ಭೀಮ ಸರಕಾರ ಸಂಘಟನೆಯ ವತಿಯಿಂದ ಇವತ್ತು ವಿಜಯಪುರ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಉದ್ದೇಶ ಏನಪ್ಪ ಅಂತಂದ್ರೆ, ಇವತ್ತು ಕೇಂದ್ರ ಸರ್ಕಾರ, ಇವತ್ತು ನ್ಯಾಯಾಲಯವು ಏನೋ ಒಂದು ತೀರ್ಪು ಕೊಟ್ಟಿದ್ದಪ್ಪ ಅಂತಂದ್ರೆ, ಎಸ್ ಸಿ ಎಸ್ ಟಿ ಹೆಣ್ಮಕ್ಳಿಗೆ ಬೇರೆ ಜನಾಂಗದವರು ಒಂದು ಮದುವೆ ಆಗಿರ್ಬೋದು, ಆದ್ರೆ ಕೂಡ ಅದು ಆದ್ರೆ ಅವ್ರಿಗೂ ಕೂಡ ಎಸ್ ಸಿ ಎಸ್ ಟಿ ಏನಪ್ಪ ಕಾಸ್ಟ್ ಕೊಡ್ಬೇಕಂತಂದು ಈ ತೀರ್ಪನ್ನು ನೀಡಿದೆ. ಅದಕ್ಕೆ ನಾವು ಏನು ಆಗ್ರಹ ಮಾಡ್ಕೋತೀವಪ್ಪ ಅಂದ್ರೆ, ಈ ಭೀಮ ಸಹಕಾರ ಸಂಘಟನೆಯಿಂದ ಎಸ್ ಸಿ ಎಸ್ ಟಿ ಯಾವುದೂ ಕಾರಣಕ್ಕೆ ಅವ್ರಿಗೆ ಅನುಮತಿ ಕೊಡಬಾರ್ದು ತಂದು ಈ ಸುಪ್ರೀಂ ಕೋರ್ಟ್ಗೆ ಒಂದು ಒಂದು ಆಗ್ರಹ ಮಾಡ್ಕೋತೀನಿ. ಈ ಬರುವಂಥ ದಿನಮಾನದಲ್ಲಿ ಏನ್ರಿ ಇದನ್ನು ಪ್ರೊಸೀಜರ್ ಮಾಡಿದಪ್ಪ ಅಂತಂದ್ರೆ, ಈ ರಾಜ್ಯದಂತ ಎಲ್ಲ ಸ ಪ್ರಗತಿಪರ ಸಂಘಟನೆಯವರು ಒಂದು ಹೋರಾಟ ಆಗುತ್ತೆ ತಂದು ಈ ಎಚ್ಚರವನ್ನು ಕೊಡ್ತಾ ಇದ್ದೀನಿ. ಭೀಮ್ ಸರಕಾರ ಸಂಘಟನಾ ಸಂಸ್ಥಾಪಕರು ಪರಶುರಾಮ್ ಚಲೋದಿ, ವಿಜಯಪುರ.
ಸ ನಮ್ಮ ಭೀಮ್ ಸರ್ಕಾರ ವತಿಯಿಂದ ಏನು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಏನಪ್ಪಾ ಅಂತಂದ್ರ, ನಮ್ಮ ಎಸ್ ಸಿ ಎಸ್ ಟಿ ಹೆಣ್ಮಕ್ಳನ್ನ ಬೇರೆ ಜಾತಿಯವ್ರ ಮದುವೆ ಆದ್ರ ಅವ್ರಿಗೆ ಹುಟ್ಟತಕ್ಕಂಥ ಮಕ್ಕಳಿಗೆ ಎಸ್ ಸಿ ಎಸ್ ಟಿ ಅವರಿಗೆ ಯಾವುದೇ ಸವಲತ್ತುಗಳು ಸಿಗಬಾರ್ದು ಅಂತೇಳಿ ನಮ್ಮದು ಆದೇಶ ಇದೆ. ಅದರ ಸಲುವಾಗಿ ನಮ್ಮ ಜನಾಂಗಕ್ಕೆ ಏನು ಅನ್ಯಾಯ ಆಗ್ತದೆ ಅಂತ ಹೇಳಿಕಿಸಿಂದ ನಾವು ಇವತ್ತಿನ ದಿವಸ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಬೇರೆ ಜಾತಿಯವರಿಗೆ ಯಾವುದೇ ಸವಲತ್ತು ಸಿಗಬಾರ್ದು, ಮತ್ತ ಏನು ಯ- ಯಾವುದೇ ಸವಲತ್ತುಗಳು ನಮ್ಮ ಜನಕ್ಕೆ ಸಿಗಬೇಕಂತ ಹೇಳಿಕಿಸಿಂದ ನಾ ಇವತ್ತ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ಅಷ್ಟು ಹೇಳಿ ಒಂದ್ ಎರಡು ಮಾತುಗಳನ್ನ ಮುಗಿಸ್ತೀನಿ.